ಎಲ್ರಿಗೂ ನಮಸ್ಕಾರ, ಸುಬ್ಬ ಸುಬ್ಬಿ ವ್ಲಾಗ್ಗೆ welcome. ಏನಪ್ಪ ಇವತ್ತು ಹಿಂಗೆ ಕಲಿಸ್ತವ್ರೆ ಅಂತ ನೋಡ್ತಿದ್ದೀರಾ? ಸಂಜೆ ಹೊತ್ತು ಸ್ನ್ಯಾಕ್ಸ್ಗೆ ಕಾಫಿ ಒಂದೇ ಕೊಟ್ಟರೆ ಚೆನ್ನಾಗಿರಲ್ಲ, ಮತ್ತು ದಿನ ಬಿಸ್ಕೆಟ್ ತಿನ್ನಕ್ಕೆ ಬೋರು. ಅದಕ್ಕೆ ಇವತ್ತು ಒಂಥರ ಸ್ಪೆಷಲ್ಲಾಗಿ ಬೋಂಡ ಮಾಡೋಣ, ಬಜ್ಜಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ನೋಡಿ ಎಷ್ಟು ನೀಟಾಗಿ ಹಸಿಟ್ಟೆಲ್ಲ ಕಲಸಿ ಬಿಸಿ ಬಿಸಿ ಬೋಂಡ ಮತ್ತು ಟೀ ಜೊತೆಗೆ ಸರ್ವ್ ಮಾಡೋಣ ಅಂತ. ಬನ್ನಿ ಬೋಂಡ ಬಜ್ಜಿನ ಹೆಂಗೆಲ್ಲ ಮಾಡ್ತೀವಿ ತೋರಿಸ್ತೀವಿ ನಿಮಗೆಲ್ಲನೂ. ಖಂಡಿತ ಈ ವಿಡಿಯೋನ ಪೂರ್ತಿ ನೋಡಿ.
ಜನಸ್ನೇಹಿ ಸ್ವರ್ಗದಲ್ಲಿ ಇವತ್ತು ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡಿದ್ದು. ಸಂಜೆ ಟೈಮ್ ಅಲ್ವಾ, ಯಾವಾಗಲೂ ಕಾಫಿ ಟೀ ಬಿಸ್ಕೆಟು ಕೊಡ್ತಿದ್ದೋ. ಇವತ್ತೇನಾದರೂ ಸ್ಪೆಷಲ್ ಮಾಡೋಣ ಅಂತ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಿದ್ದೀವಿ. ಸೊ ಕೇಳ್ತಿದ್ರು ನಮ್ಮ ದೇವ್ರ ಮಕ್ಕಳು ಏನಾದರೂ ಒಂದು ಸ್ಪೆಷಲ್ ಮಾಡುವ ಅಂತ. ಸೊ ಅದಕ್ಕೋಸ್ಕರ ಮೆಣಸಿನ್ಕಾಯಿ ಬಜ್ಜಿನ ಮಾಡ್ತಾಯಿದ್ದೀನಿ. ನೋಡಿ ಹೇಗೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ ಅಂತ ನೋಡ್ಬೋದು ನೀವು ಈ ವಿಡಿಯೋದಲ್ಲಿ. ನೋಡಿ ನೋಡಿ ಆಗಲೇ ಸ್ಟಾರ್ಟ್ ಮಾಡಿದ್ದೀನಿ ಮೆಣಸಿನ್ಕಾಯಿ ಬಜ್ಜಿ ಮಾಡೋದಕ್ಕೆ. ನೋಡಿ ಒಂದೊಂದೇ ತೆಗ್ದು ಎಣ್ಣೆ ಒಳಗಡೆ ಹಾಕ್ಕೊಂಡು ನೀಟಾಗಿ ಬೇಯಿಸಬೇಕು. ಆಮೇಲೆ ಎಣ್ಣೆ ಜೊತೆ ಖಂಡಿತ ಯಾರೂ ಆಟಾಡಬಾರ್ದು, ನಿಧಾನವಾಗಿ ಬಜ್ಜಿನ ಎಣ್ಣೆ ಒಳಗಡೆ ಬಿಡಬೇಕು. ಯಾಕೆ ಅಂದರೆ ಎಣ್ಣೆ ತುಂಬ.
ಮೆಣಸಿನ್ಕಾಯಿ ಬಜ್ಜಿ ಫುಲ್ಲು ಟೀ ಜೊತೆ ಒಳ್ಳೆ ಬಿಸಿ ಬಿಸಿ ಬಜ್ಜಿ. ಪಾಪ ಸುಬ್ಬ ಎಲ್ಲಿ ಅಂತ ಕೇಳ್ಬೇಡಿ, ಸುಬ್ಬನ್ ಹುಷಾರಿಲ್ಲ. ಆಲ್ರೆಡಿ ನಿಮ್ಗೆ ವಿಡಿಯೋ ಒಂದು ಬಿಟ್ಟಿದ್ದೀನಿ ಅನ್ಸುತ್ತೆ. ತುಂಬಾ ಹುಷಾರಿಲ್ಲ ಸುಬ್ಬ, ಮಲಗಿದ್ದಾರೆ. ತೋರಿಸ್ತೀನಿ ಸುಬ್ಬನು
ಒಂದು 10 ನಿಮಿಷ ಸುಬ್ಬನ್ನು ತೋರಿಸ್ತೀನಿ. ಸುಬ್ಬ ಮಲಗಿದ್ದಾರೆ ನೋಡಿ, ಬಜ್ಜಿ ಹೇಗೆಲ್ಲ ಬೇಯ್ತಿದೆ ಈಗ ನೋಡಿ. ನಮ್ಮ ದೇವ್ರ ಮಕ್ಕಳೆಲ್ಲ ಪ್ರೇಯರ್ ಮಾಡ್ತಿದ್ದಾರೆ. 4:30ಯಿಂದ ಒಂದು 5 ಗಂಟೆ ಗಂಟ ಮಾಡ್ತಾರೆ. ಈಗ ಸಂಜೆ ಟೈಮ್ ಅಲ್ವಾ, ಪ್ರೇಯರ್ ಮುಗಿಸಿ ಆಮೇಲೆ ಟೀ ಕಾಫಿಗೆ ಬಜ್ಜಿ ರೆಡಿ ಆಗ್ತಿದೆ. ಬಿಸಿ ಬಿಸಿ ಬಜ್ಜಿ ಟೀ ಕುಡಿಯೋಕ್ಕೆ ಒಂಥರ ಚಂದ ಅಲ್ವಾ.
ಬೋಂಡ ತಿನ್ನಕ್ಕೆ
ಬಜ್ಜಿ
ಸ್ಮೆಲ್ ಬರ್ತಾ ಇದೆಯಾ?
ಇಲ್ಲಣ್ಣ.
ನೀರ್ ಬರ್ತೈತೆ.
ಬಜ್ಜಿ ತಿನ್ಬೇಕು ಅಂತ ಬಾಯಲ್ಲಿ ನೀರು ಬತ್ತೈತೆ ವಾಸನೆಗೆ.
ಮೂಗಿಗೆ ಸ್ಮೆಲ್ಲು, ಬಾಯಿಗೆ ನೀರು ಅಂತ ಬಜ್ಜಿ ಬಿಟ್ಬಿಟ್ಟು ಸುಮ್ಮನೆ ಕೇಳ್ತಾ ಇದ್ರಿ ಎಷ್ಟೋ ತಮಾಗತ್ತ ಹಿಡಿಯೋಣ ನಾವು.
ಇದು ಡೈಲಾಗು.
ಕೊಡ್ಬೇಕಪ್ಪ, ತಿನ್ಬೇಕಪ್ಪ, ಅದು
ಬೇಗ ಕೊಡಿ, ಟೈಮ್ ಆಯ್ತು, ಆ ಸ್ಮೆಲ್ ಸವಿಯಕ್ ಆಗ್ತಿಲ್ಲ, ಬಾಯಿಂದ ಸ್ವಲ್ಪ ಸವಿತೀವಿ ಅಂತ ಹೇಳ್ತವ್ರೆ.
ಮೂಗಲ್ಲಿ ವಾಸನೆ, ಬಾಯಿ ಜೋಲ್ ಸುರಿತಾ ಐತೆ, ಲೋಟದಲ್ಲಿ ನೀರು ಮಡಿಕೊಂಡಿದೀವಿ, ಕೊಟ್ರೆ ತಿನ್ನೋಣ ಅಂತ ಆಸೆ.
2 ನಿಮಿಷ ಕೊಡ್ತೀರಿ.
ಯಾರಿಗ ಆಸೆ ಇಲ್ಲ? ಅವ್ರು ಹೇಳ್ಕೊಳ್ಳಲ್ಲ, ನಾನು ಹೇಳ್ಕೊತೀನಿ. ಇವ್ರಿಗೂ ಅವ್ರಿಗೂ ನನಗೂ ಡಿಫ್ರೆನ್ಸ್ ಇಷ್ಟೇ.
ನಿಮ್ಗೋಸ್ಕರ ಮಾಡಿರೋದು.
ಇವಾಗ ಬಜ್ಜಿ ಏನ್ ವೆರೈಟಿ ವೆರೈಟಿ ಪಾ ನಮ್ಗೆಲ್ಲ ದೇವ್ರ ಮಕ್ಕಳಿಗೆ.
ಹ್ಞೂ, ನೀನ್ ಚೆನ್ನಾಗಿರ್ಬೇಕಮ್ಮ ಮೊದ್ಲು, ನಿಜಮ್ಮ ಚೆನ್ನಾಗಿರ್ಬೇಕು.
ಡವ್ ಬೇರೆ ಡವ್ವು.
ಬೇಡವಾ ಆನಂದ ಬಜ್ಜಿ?
ಅಯ್ಯೋ, ಎರಡು ಬೇಕಂತ ಇದೀನಿ.
ಎರಡೆರಡು ಬೇಕು ಅಂತ
ಈಗ ಸ್ಮೆಲ್ಲಿಗೆ ಎರಡೆರಡು ಬೇಕು ಅಂತ ಹೇಳ್ತಾನೆ. ಜಾಸ್ತಿನೂ ಆಯಿಲ್ ಐಟಮ್ ಕೊಡಬಾರ್ದು ವಯಸ್ಸಾಗಿರೋರಿಗೆ. ಇದು ಮೇಯ್ನ್ ಪಾಯಿಂಟ್ನ ತಿಳ್ಕೊಬೇಕು. ಏನೋ ಒಂದು ಮಾಡ್ತಿದೀವಿ ಅಂದರೆ ಪ್ರತಿದಿನ ದಿನಾನು ಆಯಿಲ್ ಐಟಮ್ ತಿನ್ನೋದು ಒಳ್ಳೇದಲ್ಲ. ವಾರಕ್ಕೆ ಒಂದ್ 2 ಸಲ ಒಳ್ಳೇದು. ಬಟ್ ಇವಾಗ ತಿಂತಾರೆ ಅಂತ 2-3 ಕೊಡಬಾರ್ದು, ಒಂದೊಂದೇ. ಅದಕ್ಕೂ ಲಿಮಿಟೇಷನ್ ಇರುತ್ತೆ. ಯಾಕೆ ನಾರ್ಮಲ್ ಪರ್ಸನ್ ಅವ್ರಿಗೆ ಜೀರ್ಣ ಆಗೋದು ಕಷ್ಟ, ಇವ್ರಿಗೆಲ್ಲ ತುಂಬ ಕಷ್ಟ ಆಗುತ್ತೆ. ಅಲ್ಲೈತಾ ಅಗಿತೀರಾ
ತೆಗಿತೀನಿ ನಾನು.
ತಾತ? ನೋಡಿ ಇವ್ರದ್ದು ಹೆಂಗೆ ಗೊತ್ತಾ, ಪಲ್ಯ ಅಂದ್ರೆ ಬೇಡ ಅಂತಾರ ಅವರು.
ಹಾಕಿ.
ಏನ ಪಲ್ಯ ಬೇಡ ಅಂತೀರಾ?
ಬಜ್ಜಿ ಪಲ್ಯ ಬೇಕು.
ಏ ಸುಳ್ಳು ಹೇಳ್ಬಾರ್ದು. ಅವ್ರ ನಗುನೇ ನೋಡಿ ಹೆಂಗ್ ಚಂದ.
ಹೇಳ್ತಾ ಇದ್ದೀನಿ. ಸ್ವಾಮಿ ಮಾಡಿದ್ರೆ ಚೆನ್ನಾಗಿ ಇರ್ತವೆ ಅಂತ ಹೇಳ್ತಾ ಇದ್ದೀನಿ.
ಚೆನ್ನಾಗೈತಮ್ಮ? ಚೆನ್ನಾಗಿದ್ಯಾ? ನೋಡಿ ನಮ್ಮ ಯಜಮಾನ್ರು ಅವಾಗವಾಗ ಬೈತಿದ್ರು, ಏನಂತ ಗೊತ್ತಾ, ಮ್ಯಾಗಿ ಮಾಡ್ತೀಯಾ ಮ್ಯಾಗಿ ಮಾಡ್ತೀಯಾ ಅಂತ. ನೋಡಿ ಇವಾಗ ಮ್ಯಾಗಿ ಮಾಡೋದನ್ನ ಬಿಟ್ಟು ಅನ್ನ ಕಲ್ತಿದ್ದೀನಿ, ಸಾಂಬಾರ್ ಮಾಡೋದನ್ನ ಕಲ್ತಿದ್ದೀನಿ, ನೋಡಿ ಬೋಂಡ ಮಾಡೋದನ್ನು ಕಲ್ತಿದ್ದೀನಿ.
ಅವತ್ತು ಟೊಮಾಟೊ ಗೊಜ್ಜು ತುಂಬ ಚೆನ್ನಾಗಿ ಮಾಡಿದ್ರಿ, ತಿಂದೆ ನಾನು.
ಸುಬ್ಬಂಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಸೊ ಸುಬ್ಬಂಗೂ ಬೋಂಡ ಮತ್ತು ಕಾಫಿ ತೊಗೊಂಡೋಗ್ತಾ ಇದ್ದೀನಿ ನೋಡಿ.
ಸುಬ್ಬಂಗೆ ಹುಷಾರು. ಬನ್ನಿ, ಸುಬ್ಬನ್ನೇ ಎಬ್ಬರಿಸೋದೇ ಒಂದು ದೊಡ್ಡ ಅಜಗಜಾಂತರ ಕಷ್ಟ ನನಗೆ. ಅವ್ರು ಬೇಗ ಎದ್ದೊಳಲ್ಲ. ಬನ್ನಿ, ಬಿಸಿ ಬಿಸಿ ಕಾಫಿ ಮತ್ತು ಮೆಣಸಿನ್ಕಾಯಿ ಬೋಂಡ. ಇದೊಂಚೂರು ಸೈಡ್ಗೆ ಇಟ್ಬಿಡ್ತೀನಿ, ಒದ್ಗಿದ್ಬಿಟ್ರೆ. ಸುಬ್ಬನ ಮೊದಲು ಎಬ್ಬರಿಸ್ತೀನಿ, ಆಮೇಲೆ. ಸುಬ್ಬ ಫುಲ್ ಫ್ಲಾಟ್. ಯೋಗಿ ಎದೊಳು.
ಹಾಂ ನೋಡಿ ಮತ್ತೆ ಮಲ್ಕೊಂಡ್ರು ಅವರು. ಹಿಂಗೆ ಅವ್ರನ್ನ ಎಬ್ಬರಿಸ್ಬೇಕು ಅಂದರೆ ಹೆವಿ ತಲೆನೋವು. ಸುಬ್ಬಣ್ಣ ಎದೋಳು ಮೇಕೆ.
ಏಯ್ ಅನ್ನ.
ಕಾಫಿ ಒಂದೇ ಒಂದು ಬೋಂಡ ತಿಂದ್ಬಿಡು, ಎದೋಳು ಸುಬ್ಬಣ್ಣ. ಒಂದು ಕಾಫಿ ಒಂದು ಬೋಂಡ ಎದೋಳಪ್ಪ.
ಏ.
ಅಯ್ಯೋ ದೇವ್ರೇ,
ಈ ಕಾಫಿ ಕಾಫಿ ಕಾಫಿ.
ಅರೆ ಸಾಹಸ ಜಾಸ್ತಿ. ನಾನೇ ಕುತ್ಕೊಬಿಟ್ಟೆ, ಆಗಲ್ಲ, ಸುಸ್ತಾಯಿತು. ಎದೊಳಗೆ ಯೋಗಿ ಫುಲ್ ಸ್ಟ್ರಾಂಗು,
ಹಾಂ,
ಶಕ್ತಿ. ಎದೋಳು.
ಆಯಿತು, ಒಂದು ನಿಮಿಷ ಅಂದ್ಬಿಡು.
ಒಂದು ನಿಮಿಷ ಅಂದರೆ ಅದು 1 ಅವರ್ ಆದರೆ ಎದೊಳಲ್ಲ ಇವರು. ಹೆವಿ ಇದು ಗುಮ್ಮಣ್ಣ. ಸುಬ್ಬ, ಇದು ಬಿಸಿ ಬಿಸಿ ಯಾರು ಹೋಯ್ತದೆ ಸುಬ್ಬ, ಟೀ ಯಾರು ಹೋಯ್ತದೆ, ಕಾಫಿ ಟೀ ಚಾಯ್ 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 ಚಾಯ್.
ಸುಮ್ಮನೆ ಇರು ಮಂಜು.
ಒಂದೇ ಒಂದ್ಸಲ ಹಿಂಗೆ ಚೂರು ಕುಡಿದ್ಬಿಟ್ಟು 5 ನಿಮಿಷ 1 ಅವರ್ ಆಯಿತು ಮಲ್ಕೊಂಡು ನೀನು.
ಒಂದು 5 ನಿಮಿಷ ಬಂದೆ. ನಾನು ಮಲಗಿದ್ದೀನಿ ನೆಮ್ಮದಿಯಾಗಿ ಬಿಡು. ನಾನು ಯಾಕೆ ನೀನು ಕುಡಿ, ನೀನು ಚೆನ್ನಾಗಿ.
5 ನಿಮಿಷ ಕಾಫಿ ಕುಡಿದ್ಬಿಟ್ಟು ಇಲ್ಲ ಗಂಡನ್ ಬಿಟ್ಟು ಹೆಂಡ್ತಿ ಕುಡಿಬಾರ್ದು ಅಂತ ಹೇಳೋರೆ.
ಅಯ್ಯೋ,
ಆಗಿನ ಕಾಲದ ನಿನ್ ಮಾತು ಕೇಳಿಲ್ವಾ? ಫಸ್ಟು ಗಂಡ ತಿಂದಿದ್ದು ಹೆಂಡ್ತಿ ತಿನ್ಬೇಕು. ಎದೊಳಗೆ
ಏನೋ ಇದು ವಿಡಿಯೋ ಮಾಡ್ತಿದ್ಯಾ?
ಎದೋಳು ಎದೋಳು, ಬೇಗ ಬೇಗ ಎದೋಳು. ಬಿಸಿ ಬಿಸಿ ಯಾರು ಎದೊಳಗೆ ನೋಡು, ನನ್ನ ಕೈಯಲ್ಲೇ ಮಾಡ್ಕೊಬಂದಿರೋ ಬೋಂಡ.
ನನಗೆ ಈ ನಿಮ್ಮ ಬೋಂಡಕ್ಕಿಂತ ನನ್ನ ಪಾರ್ಲೇಜಿ ಬಿಸ್ಕೆಟ್ ಇಕ್ಬಿಟ್ರೆ ನನ್ನ ಪಾಡ್ ನಾನು ತಿನ್ಕೊಂತೀನಿ.
ಪಾರ್ಲೇಜಿ ಬಿಸ್ಕೆಟು ಕೊಡ್ತೀನಿ, ಇದು ಒಂದೇ ಒಂದು ಟೇಸ್ಟ್ ಮಾಡು.
ಕೊಡು ಫಸ್ಟು. ಚೆನ್ನಾಗಿಲ್ಲ ಅಂದರೆ?
ನೀನು ಚೆನ್ನಾಗಿಲ್ಲ ನೀನು ಹೇಳ್ದಂಗೆ ನಾನು ಕೇಳ್ತೀನಪ್ಪ.
ಹ್ಞೂ.
ಹ್ಞೂ, ನೀನು ಏನು ಹೇಳ್ಚೋ ಅದನ್ನು ನಾನು ಮಾಡ್ತೀನಿ. ಎದೋಳು. ಬೋಂಡಕ್ಕಿಂತ ಪಾರ್ಲೇಜಿ ಬಿಸ್ಕೆಟ್ ಬೇಕಂತೆ, ಪಾರ್ಲೇಜಿ ಬಿಸ್ಕೆಟ್ನು ಕೊಡ್ತೀನಿ ತಗೋ. ಎದೋಳು. ನೀನು ತಿಂತೀಯ ನಾನು ತಿನ್ನಲ್ಲ, ನೀನು ತಿಂತೀಯ ನಾನು ತಿನ್ನಲ್ಲ. ತಗೋ.
ಇಲ್ಲ, ಒಂದು ಜೀವನದಲ್ಲಿ ಅರ್ಥ ಮಾಡ್ಕೊ, ಊಟ ಮಾಡ್ತಿರೋರ್ನ, ನಿದ್ದೆ ಮಾಡ್ತಿರೋರ್ನ ಯಾವತ್ತೂ ತೊಂದರೆ ಕೊಟ್ಟೆ ಬಿಡಿಸ್ಬಾರ್ದು.
ತೊಂದರೆ ಕೊಟ್ಟೆ ಬಿಡಿಸ್ಬಾರ್ದು. ಕಾಫಿ ಟೈಮಿಗೆ ಕಾಫಿ, ಊಟದ ಟೈಮಿಗೆ ಊಟ ತಿಂದಿಲ್ಲ ಅಂದರೆ ಧನ್ವಂತರಿಗೆ ಹೋಗ್ಬಿಟ್ಟು ಡಾಕ್ಟ್ರ್ ಎಬ್ಬಿಸ್ಬೇಕಾಯ್ತದೆ ನಮ್ಮನ್ನು. ನಿಜ ತಾನೆ? ಕಾಫಿ ಟೈಮಿಗೆ ಊಟ ಟೈಮಿಗೆ ಇದೆ ನಾವು ಎಬ್ಬರಿಸಿಲ್ಲ ಅಂದರೆ ಧನ್ವಂತರಿ ನಮ್ಮನ್ನೇ ಎಬ್ಬರಿಸ್ತಾರೆ. ಮೆಣಸಿನ್ಕಾಯಿ ಬೋಂಡ
ಪರವಾಗಿಲ್ಲ, ಒಂದು ರೇಂಜ್ಗೆ ಐತೆ.
ಒಂದು ರೇಂಜಿಗೆ ಐತಾ? ಮ್ಯಾಗಿ ಮಾಡಕ್ಕೆ ಬರಲ್ಲ ಬರಲ್ಲ ಅಂತ ನೋಡಿ ಬೋಂಡ ಮಾಡೋದಕ್ಕೆ ಕಲ್ತಿದ್ದೀನಿ.
ಅಯ್ಯೋ,
ಯಾವ ರೇಂಜಲ್ಲಿ ತಿಂತವ್ರೆ ನೋಡಿ ಸುಬ್ಬ. ನನಗೆ ಬೇಡ ಸುಬ್ಬ, ನೀನು ತಿನ್ನು.
ನೀನು ಏನಂದೆ ಇವಾಗ?
ನಿಜವಾಗ್ಲೂ ಚೆನ್ನಾಗೈತೆ.
Thank you ಈ ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕೆ. ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸುಬ್ಬಾ ಸುಬ್ಬಿ ಯೂಟ್ಯೂಬ್ ಚಾನಲ್ನ.